ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಅಂಗವಾಗಿ ಇವತ್ತು ಇಲ್ಲಿ ವಿಶೇಷ ಗ್ರಾಮ ಸಭೆಯನ್ನು ಸರ್ಕಾರದ ಆದೇಶದ ಪ್ರಕಾರ ಏನು ಏನಿವತ್ತು ಗ್ರಾಮ ಪಂಚಾಯತಿಯಿಂದ ನಡೆಸ್ಕೊಡ್ಬೇಕು. ಇಲ್ಲಿ ಏನು ನಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಈ ಗ್ರಾಮ ಸಭೆಯಲ್ಲಿಟ್ಟು ಅದನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಕೂಡ ಸರ್ಕಾರ ಆದೇಶ ಇದೆ. ಅದಕ್ಕೋಸ್ಕರ ಇವತ್ತು ಗ್ರಾಮ ಸಭೆಯನ್ನು ಕರೆದಿದ್ದಾರೆ. ಈ ಗ್ರಾಮ ಸಭೆಗೆ ಅಧ್ಯಕ್ಷರು ಬರಬೇಕಾಗಿತ್ತು, ಕಾರಣ ಏನು ಗೊತ್ತಿಲ್ಲ. ಇವತ್ತು ಈ ಸಭೆಗೆ ಅಧ್ಯಕ್ಷತೆಯನ್ನು ನಮ್ಮ ಉಪಾಧ್ಯಕ್ಷರು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ಸಹ ಇದು ಮಾಡ್ತಾ, ಮತ್ತೆ ಹೆಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನೈಪುಣ್ಯ ಅವರು, ನಾಚಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ವರದಪ್ಪನವರು, ಅರ್ಪನಾಯಕನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ನಾಗೇಶ್ ಅವರು, ಅದೇ ರೀತಿಗೆ ಪಿ ಡಿ ಒ ಮೇಡಮ್ ಅವರು, ನಮ್ಮ ಎಲ್ಲ ನಮ್ಮ ಘಟಕದವರು ಮತ್ತು ನಮ್ಮ ಸಿಬ್ ಸಿಬ್ಬಂದಿಯವರು, ಇನ್ನೂ ಸಾರ್ವಜನಿಕರು ಬಂದಿದ್ದಾರೆ. ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಏನು ಹೆಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಶ- ಸಭೆಗೆ ಏನು ಕರೆದಿದ್ದೀರೋ, ಸುಮಾರು ನಮ್ಮ ಎಲ್ಲ ನಮ್ಮ ಘಟಕದವರು ಸುಮಾರು ಒಂದು ವರ್ಷದಿಂದನೂ ಅವ್ರು ಕಟ್ಟಡ ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ರು. ಆದರೂ ಕೂಡ ಇಲ್ಲಿ ಕಟ್ಟಡ ಇಷ್ಟು ತನಕನೂ ಅವ್ರಿಗೆ ಇದು ಮಾಡ್ಕೊಳ್ಳಿಲ್ಲ. ಜಾಗ ಎಲ್ಲೋ ಒಂದ್ ಕಡೆ ಅನುಕೂಲ ಆಗ್ತದೆ, ದಯವಿಟ್ಟು ಅದನ್ನ ವಿಶೇಷವಾಗಿ ನೀವು ತಕೋಬೇಕು. ಯಾಕಂದ್ರೆ ಈ ಚಿಕ್ಕದು ಅಂತ ಹೇಳ್ಬಿಟ್ಟು ಸುಮಾರು ಅವ್ರ ಮೇಡಮ್ ಅವ್ರ ಕಡೆಯಿಂದ ಕೂಡ ನಮ್ಗೆ ಕಾಲ್ ಮಾಡಿಸಿದ್ರು. ಆದ್ರೂ ಕೂಡ ಇದು ಚಿಕ್ಕದು ಅಂತ ಹೇಳ್ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ. ಅವ್ರಿಗೆ ಆದಂತ ಇದಿರ್ತದೆ, ಮೆಜರ್ಮೆಂಟ್ಸ್ ಇರ್ತದೆ. ಮತ್ತೆ ಬೇರೆ ಕಟ್ಟಡ ಇದ್ರೆ ಅವ್ರದೇ ಬೇರೆ, ನಮ್ಮ ಪಂಚಾಯತಿಗೂ ಅವ್ರಿಗೂ ಸಂಬಂಧ ಇರ್ಬೋದು. ಆದ್ರೂ ಕೂಡ ಅವ್ರು ಇನ್ನೂ ಅನುಕೂಲ ಆಗ್ತದೆ. ಯಾಕೆಂದ್ರೆ ಮಹಿಳೆಯರು ಸುಮಾರು ಜನ ಅವರು ನಿರುದ್ಯೋಗಿಗಳಾಗಿ ಮನೆಗಳಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರು ಸುಮಾರು ಜನ ಬಂದು ಕೆಲಸ ಕಲ್ತ್ಕೋಬೇಕಾದ್ರೂ ಕೂಡ ಅವ್ರಿಗೆ ಅನುಕೂಲ ಆಗ್ತದೆ. ಒಂದನೇದು. ಎರಡನೇದು, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನ್ ಸಮಸ್ಯೆ ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಧ್ಯಕ್ಷರಿಗೆ ಯಾರದೇ ಆಗ್ಲಿ ಬಿಡು, ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗ್ತದೆ. ಆ ಅಧಿಕಾರ ಬಂದಾಗ ಅವರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾರಾದ್ರೂ ಆಗ್ಲಿ ಬಿಡ, ನಾನಾಗ್ಬೋದು, ನನಗಿಂತ ಮೊದಲು ನೈಪುಣ್ಯ ಅವರಾಗಿರ್ಬೋದು, ಇವತ್ತು ನಾಗರತ್ನಮ್ನಾಗಿದ್ರೆ ಇನ್ನೂ ಹಿಂದೆ ಸುಮಾರು ಜನ ಆಗಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ಬರಬೇಕು. ಇನ್ನೊಂದು ಗಾಂಧಿ ಜಯಂತಿಗೆ ಅವ್ರನ್ನ ಅಧ್ಯಕ್ಷತೆ ಮಾಡ್ಬೇಕು ಅಂದ್ರೆ ಮಾಡಕ್ಕಾಗ್ತದ? ಎರಡ್ ಸಾವಿರದ ಇಪ್ಪತ್ತ ಆರ್ಗೆ ಗಾಂಧಿ ಜಯಂತಿ ಬಂದ್ರೆ ಬೇರೆ ಯಾರೋ ಬಂದಿರ್ತಾರೆ. ದಯವಿಟ್ಟು ನಾನು ಈ ವಾಹಿನಿ ಮುಖಾಂತರ ತಿಳಿಸ್ತೀನಿ, ಅಧಿಕಾರ ಸಿಕ್ಕಿದಾಗ ಏನೇ ಇರ್ಬೋದು, ನೂರಾರು ಇರ್ಬೋದು, ಅಧಿಕಾರ ಸಿಕ್ಕಿದಾಗ ಬಂದು ಅವರನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಇವತ್ತು ಏನು ಈ ಹದಿನೈದು ದಿನದಿಂದ ಹತ್ತು ದಿನದಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮ ಇರ್ಲಿ, ಅವರು ಪಾಪ ಎಷ್ಟು ಮಾಡ್ತಾ ಇದ್ರು, ಏನ್ ಮಾಡ್ತಾ ಇದ್ರು, ಕಾಟಾಚಾರಕ್ಕೆ ಮಾಡ್ತಾ ಇದ್ರು, ಕಾಟಾಚಾರಕ್ಕೆ ಮಾಡಿರೋದು ಯಾವುದು ಕರೆಕ್ಟ್ ಆಗಿ ಮಾಡಿದ್ರು ನಂಗೆಲ್ಲ ಗೊತ್ತು. ಸುಮಾರು ಜನ ಬರ್ತಾ ಇಲ್ಲ. ನೀವು ಹತ್ತನ್ನೆರಡು ಜನ ಇದ್ರೆ ಎಂಟು ಜನ ಒಂಬತ್ತು ಜನ ಇದ್ದೀರಿ. ನಾನು ಅದೇ ಕೆಲಸ ಕೇಳಿದ್ದೀನಿ, ಯಾಕಪ್ಪ ಎಲ್ಲರೂ ಬರಲ್ಲ ಅಂತ ಹೇಳಿ. ಇವತ್ತು ಈ ಮೀಟಿಂಗ್ ಕೂಡ ಕೆಲವರು ಬಂದಿಲ್ಲ. ವಾಟರ್ ಮ್ಯಾನ್ಸ್ ಎಲ್ಲ ಬಂದಿದ್ರ ಮೇಡಮ್?
ಇಲ್ಲ ಒಬ್ಬರು ಇನ್ನೂ ಬಂದಿಲ್ಲ.
ಒಬ್ಬರ ಬಂದಿಲ್ಲ ಅಂದ್ರೆ ಒಂದು ಆಕ್ಷನ್ ತಕೊಳ್ಳಿ ಮೇಡಮ್.
ಆಯಿತು.
ಫಸ್ಟ್ ಇಂದ ಹೇಳ್ತಾ ಇದೀವಿ ಮೇಡಮ್, ನಾವು ಅರ್ಥ ಮಾಡ್ಕೊಳ್ಳಿ. ಯಾಕೆ ಇವ್ರು ಬರ್ಬೋದು, ಇನ್ನೊಬ್ರು ಬರಬಾರ್ದಾ?
ಫೋನ್ ಕೂಡ ಮಾಡಿದೆ ನಾನು.
ಅವ್ನು ಕದ್ರೇನಲ್ಲಿ ನಾಗರಾಜನ್ ಬಂದೇ ಇಲ್ಲ. ಅವ್ನು ಮೂರ್ ತಿಂಗಳ ಸಂಬಳ ನಿಲ್ಸಿದ್ರೆ ಕೆಲವರೆಲ್ಲ ಹೇಳಿ ಸಂಬಳ ಮಾಡಿಸಿದಿರಿ, ನೀವೆಲ್ಲ ಸೇರಿ ಸಂಬಳ ಮಾಡಿಸ್ತೀರ ಅವನಿಗೆ.
ದಯವಿಟ್ಟು ಇಂಥ ಮುಂದೆ ಮುಂದಕ್ಕೆ ಆಗ್ದಿರ ಅಧ್ಯಕ್ಷರ ಹತ್ರ ನೀವು ಮಾತಾಡಿ ದಯವಿಟ್ಟು ಇನ್ನಿರುವ ಮೂರ್ನಾಲ್ಕು ತಿಂಗಳಲ್ಲಿ ಏನ ಕುಂಠಿತ ಆಗಿರೋ ಕೆಲಸಗಳು ಎಲ್ಲ ಒಂದಾಗಿ ಮಾಡಿ ಹೆಚ್ಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ಒಳ್ಳೆ ಒಂದು ಹೆಸರು ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಕೈಯಲ್ಲೂ ಇದೆ. ನಮ್ಮ ಹದಿನಾರು ಜನ ನೀವು ಸೇರಿ ಎಲ್ಲ ಸೇರಿ ಒಂದಾಗಿ ಮೂರು ತಿಂಗಳು ಏನಾದ್ರು ಇದ್ರೆ ಕೂತ್ ಬಗೆಹರಿಸ್ಕೊಂಡು ದಯವಿಟ್ಟು ಕೆಲಸ ಕಾರ್ಯಗಳು ಮಾಡಿಕೊಟ್ಟು ಬಿ ಆರ್ ಎಲ್ ಎಂ ಘಟಕ ಅವ್ರು ದಯವಿಟ್ಟು ಅನುಮೋದನೆ ಮಾಡಿಕೊಡಿ. ಕಟ್ಟೋದು ಇವಾಗ ಹೆಚ್ಗೊಲ್ಲಳ್ಳಿ ಕಟ್ ಹೆಚ್ಗೊಲ್ಲಳ್ಳಿ ಕಟ್ಟಡ ಕಟ್ಟಬೇಕು ಅಂದ್ರೂ ಕೂಡ ನಮ್ಮ ಹದಿನಾರು ಜನ ಸದಸ್ಯರಲ್ಲಿ ಯಾರು ಅನುಕೂಲ ಆಗ್ತದೋ ಅವ್ರು ಕಟ್ಕೊಳ್ಳಿ. ಯಾಕೆಂದ್ರೆ ಅದು ಪಂಚಾಯತಿ ಬಿಲ್ಡಿಂಗ್ ಆಗಿರೋದ್ರಿಂದ ಅದೇನು ಗ್ರಾಮ ಪಂಚಾಯತ್ ಸದಸ್ಯರು ನಂಗಾಗ್ಬೋದು ಈ ಇವ್ರಿಗಾಗ್ಬೋದು ಅನ್ನೋದಲ್ಲ. ಹದಿನಾರು ಜನ ಸದಸ್ಯರಲ್ಲಿ ಯಾರಾದ್ರೂ ಒಬ್ರು ಮುಂದಕ್ಕೆ ಬಂದು ನಾವು ಕಟ್ಕೊಡ್ತೀವಿ ಅಂದ್ರೆ ಕೊಟ್ಕೊಡಕ್ ನಾವೆಲ್ಲ ಕಟ್ಕೊಡ್ಸಕ್ ನಾವು ಅನುಕೂಲ ಮಾಡಕ್ ನಾವು ರೆಡಿ ಇರ್ತೀವಿ ಅಂತ ಹೇಳ್ತಾ ಇವತ್ತು ಈ ಸಭೆಗೆ ಬಂದಿರತಕ್ಕಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.